Hi friends, welcome to Ganu pakashale. ನಾನು ನಿಮಗಿವತ್ತು ಗರ್ಗರಿಯಾಗಿರುವಂಥ ಈ ಚಕ್ಲಿ ಮಾಡೋ ರೆಸಿಪಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುನ್ನ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಗರ್ಗರಿಯಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋಷ್ಟು ಸೂಪರಾಗಿರುವಂಥ ರೆಸಿಪಿನ ಮಾಡೋದನ್ನು ತಿಳಿಸ್ಕೊಡ್ತೀನಿ. ಈ ರೆಸಿಪಿ ಸೇಮ್ ಟು ಸೇಮ್ ಬೇಕ್ರಿಲಿ ಸಿಗೋ ಹಾಗೇ ಇರುತ್ತೆ. ಈ ಒಂದು ಚಕ್ಲಿನ ಮಾಡೋಕ್ಕೆ ಮೊದಲಿಗೆ ಒಂದು ಪ್ಯಾನ್ನ ಕಾಯೋಕ್ಕಿಟ್ಟು ಒಂದು ಕಪ್ ಆಗುವಷ್ಟು ಕಡಲೆನ ಸೇರಿಸಿ ಹುರ್ಕೊಬೇಕು. ಲೋ ಫ್ಲೇಮಲ್ಲಿಟ್ಟು ಒಂದೊಂದು ನಿಮಿಷ ಹುರ್ಕೊಬೇಕು. ಕಡಲೆ ಹಾಗೆ ಅವಲಕ್ಕಿನ, ಇದು ಗಟ್ಟಿ ಅವಲಕ್ಕಿ. ಈ ಗಟ್ಟಿ ಅವಲಕ್ಕಿ ಹಾಕೋದ್ರಿಂದ ಈ chakli recipe ತುಂಬ ಚೆನ್ನಾಗಿ ಬರುತ್ತೆ. ಎರಡೂ ಈಕ್ವಲ್ ಕ್ವಾಲಿಟೀಲಿ ಹಾಕಬೇಕು. ಇದಿಷ್ಟನ್ನು ಹುರ್ಕೊಂಡು ಬಿಸಿ ಆರಿದ್ಮೇಲೆ ಒಂದು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ನುಣ್ಣಗೆ ರುಬ್ಕೊಬೇಕು. ಈ ಅವಲಕ್ಕಿ ಹಾಗೆ ಕಡಲೆ ತುಂಬ ಚೆನ್ನಾಗಿ ನುಣ್ಣಗೆ ರುಬ್ಬಿರಬೇಕು. ಈ ರುಬ್ಬಿರುವಂಥ ಈ ಮಿಶ್ರಣನ ಒಂದು ಅಗಲವಾಗಿರೋ ಪಾತ್ರೆಗೆ ಸಾಣಿಸ್ಕೊಬೇಕು. ಈ ಹಬ್ಬ ಹರಿದಿನಗಳಲ್ಲಿ ಯಾವಾಗ್ಲೂ ನಾವು ಚಕ್ಲಿ ಮಾಡೋದು, ನಿಪ್ಪಟ್ಟು ಮಾಡೋದು, ಈ ರೀತಿ ತಿಂಡಿಗಳು ಮಾಡೋದೇ ಫೇಮಸ್ಸು. ಈ ಒಂದು ಚಕ್ಲಿನ ಒಮ್ಮೆ ಮಾಡಿಟ್ರೆ ಹದಿನೈದರಿಂದ ಇಪ್ಪತ್ತು ದಿನಗಳವರೆಗೂ ಒಂದು ಪ್ಲಾಸ್ಟಿಕ್ ಡಬ್ಬಿಲಿ ತುಂಬಿಟ್ರೆ ಇದು ಕೆಡಲ್ಲ, ಕ್ರಿಸ್ಪಿಯಾಗಿಯೇ ಇರುತ್ತೆ. ನೋಡಿ, ಇದನ್ನು ಸಾಣಿಸ್ಕೊಂಡು ಇದಕ್ಕೆ ಎರಡು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹುರಿದಿರುವಂಥ ಎಳ್ಳನ್ನು ಕೂಡ ಸೇರಿಸ್ತಾ ಇದ್ದೀನಿ. ಹಾಗೆ ಕಾಲು ಟೀ ಸ್ಪೂನ್ ಆಗುವಷ್ಟು ಅಜ್ವಾನ ಅಂತ ಹೇಳಿದರೆ ಓಂಕಾಳು, ಮತ್ತು ಜಜ್ಜಿದ ಜೀರಿಗೆ, ಹಾಗೆ ಖಾರಕ್ಕೆ ಅನುಗುಣವಾಗಿ ಒಂದು ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರು, ಜೊತೆಗೆ ರುಚಿಗೆ ಉಪ್ಪನ್ನು ಕೂಡ ಬಳಸಿದ್ದೀನಿ. ಇದಿಷ್ಟನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಹಾಗೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಚೆನ್ನಾಗಿ ಕಾಯಿಸ್ಬಿಟ್ಟು ಹಾಕಬೇಕು. ನಾವು ಈ ಅಕ್ಕಿ ಹಿಟ್ಟಿಗೆ ಸೇರಿಸಿದಾಗ ಈ ರೀತಿಯಾಗಿ ನೊರೆ ಬರಬೇಕು, ಅಷ್ಟು ಚೆನ್ನಾಗಿ ನಾವು ತುಪ್ಪನ ಕಾಯಿಸಿರಬೇಕು. ಈ ರೀತಿ ಕಾಯಿಸಿ ಹಾಕೋದ್ರಿಂದ ಈ chakli recipe ತುಂಬ ಕ್ರಿಸ್ಪಿಯಾಗಿ ಬರುತ್ತೆ. ಈ ಬಿಸಿ ತುಪ್ಪನ ಹಾಕಿ ಆದಮೇಲೆ ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿಕೊಂಡು ನಂತರ ಕೈಯಲ್ಲೇ ಕಲಿಸ್ಕೊಬೇಕು. ಮಿಕ್ಸ್ ಮಾಡಿ ಹೀಗೆ ಕೈಯಲ್ಲಿ ಹೀಗೆ ಮಾಡಿ ನೋಡಿದ್ರೆ ಇದು ಬೈಂಡ್ ಆಗಬೇಕು. ಆ ರೀತಿಯಾಗಿ ನಾವು ಹಿಟ್ಟನ್ನು ತುಪ್ಪ ಸೇರಿಸಿ ಕಲಿಸ್ಕೊಬೇಕು ಮಿಕ್ಸ್ ಮಾಡಿ. ನಂತರ ಬಿಸಿನೀರು ಅಂತ ಹೇಳಿದರೆ ತೀರಾ ಸುಡಬಾರ್ದು, ಸಿಂಪಲಾಗಿ ಕಾದಿರುವಂಥ ಬಿಸಿನೀರನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಸೇರಿಸ್ತಾ ನಾವು ಇದನ್ನು ಕಲಿಸ್ಕೊಬೇಕಾಗತ್ತೆ. ಚಪಾತಿ ಹಿಟ್ಟಿಗಿಂತ ಇನ್ನೂ ಸ್ವಲ್ಪ ಗಟ್ಟಿಯಾಗಿ ನಾವು ಕಲಿಸ್ಕೊಬೇಕು. ನೋಡಿ, ಕೈಯಲ್ಲಿ ಈ ರೀತಿ ಮಾಡಿದರೆ ಹೀಗಾಗಬೇಕು ಹಿಟ್ಟು. ಇದು ಚೆನ್ನಾಗಿ ಕಲಿಸ್ಕೊಂಡಾದಮೇಲೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆನ ಸೇರಿಸಿ ಇದನ್ನು ಮತ್ತೊಂದು ಸಾರಿ ಕಲಿಸ್ಕೊಬೇಕು. ಈ ಹಿಟ್ಟನ್ನು ಚೆನ್ನಾಗಿ ನಾದಿ ಇಟ್ಕೊಬೇಕು ಒಂದು ಕಡೆ, ಇದು ಆರಬಾರ್ದು, ಅದಕ್ಕೋಸ್ಕರ ಇದನ್ನು ಮುಚ್ಚಿಟ್ಕೊಬೇಕು.
ಕೈಯಲ್ಲಿ ತೆಗೆದು ನಾವು ಉಂಡೆಗಳನ್ನಾಗಿ ಮಾಡ್ಕೊಬೇಕು. ಚಕ್ಲಿ ಹೊರಳಿಗೆ ಹಾಕುವಷ್ಟು ಹಿಟ್ಟನ್ನು ಮಾಡ್ಕೊಬೇಕು. ನಾನಿಲ್ಲಿ ಚಕ್ಲಿ ಹೊರಳಲ್ಲಿ ಬಳಸ್ತಿರುವಂಥದ್ದು ಒಂದಿರುವಂಥದ್ದು ಅಂತ ಹೇಳಿದರೆ ಚಕ್ಲಿ ಮಾಡೋಕ್ಕೆ ನಾವು ನಾರ್ಮಲಾಗಿ ಯಾವ ಪ್ಲೇಟ್ನ ಯೂಸ್ ಮಾಡ್ತೀವೋ ಆ ಪ್ಲೇಟನ್ನು ಹಾಕ್ಕೊಂಡು ಈ ಹೊರಳಿಗೆ ಸ್ವಲ್ಪ ಎಣ್ಣೆನ ಸೇರಿಸ್ಕೊಬೇಕು. ಇಲ್ಲ ಅಂತ ಹೇಳಿದರೆ ಹಿಟ್ಟು ಅಂಟುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆನ ಸೇರಿಸ್ಕೊಂಡು ನಾವು ಏನು ಹಿಟ್ಟನ್ನು ನಾದಿಟ್ಕೊಂಡಿದ್ವೋ ಇದನ್ನು ಒಟ್ಟಿಗೆ ಸೇರಿಸ್ಕೊಬೇಕು. ನಾವು ಯಾವುದೇ ಚಕ್ಲಿ ಹೊರಳನ್ನು ತಗೊಳ್ಳಿ, ಅದಕ್ಕೆ ಮುಕ್ಕಾಲು ಭಾಗ ಆಗುವಷ್ಟು ಹಿಟ್ಟನ್ನು ತುಂಬ್ಕೊಬೇಕು. ಈ ರೀತಿ ತುಂಬೋದ್ರಿಂದ ಬೇಗ ನಾವು ಚಕ್ಲಿಗಳನ್ನ ಮಾಡ್ಕೊಬೋದು. ಅದಕ್ಕೋಸ್ಕರ ಮುಕ್ಕಾಲು ಭಾಗ ಆಗುವಷ್ಟು ಹಿಟ್ಟನ್ನು ತುಂಬಿ ಒಂದು ಚಿಕ್ಕ ಪ್ಲೇಟ್ಗೆ ನಾನು ಒತ್ತಿ ತೋರಿಸ್ತಾ ಇದ್ದೀನಿ ಚಕ್ಲಿನ ನೋಡಿ. ಈ ರೀತಿಯಾಗಿ ಒತ್ಕೊಂಡು ಲಾಸ್ಟ್ ಎಡ್ಜನ್ನ ಈ ರೀತಿ ಟಚ್ ಮಾಡ್ಕೊಬೇಕು. ಈ ರೀತಿ ಮಾಡೋದ್ರಿಂದ ಚಕ್ಲಿ ಎಲ್ಲೂ ಬಿಟ್ಕೊಳ್ಳಲ್ಲ. ಅದಕ್ಕೋಸ್ಕರ ಬಟ್ಟೆ ಮೇಲಾದರೂ ಸಹ ಒತ್ಕೊಳ್ಳಿ, ಇಲ್ಲ ಅಂತ ಹೇಳಿದರೆ ಒಂದು ಪ್ಲೇಟಿನ ಸಹಾಯದಿಂದ ಆದರೂ ಒತ್ಕೊಳ್ಳಿ. ಎಣ್ಣೆನ ಕಾಯೋಕ್ಕಿಟ್ಟು ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿ ನೋಡಿದರೆ ಈ ರೀತಿಯಾಗಿ ಬರಬೇಕು ಎಣ್ಣೆ ಕಾದಿದೆ ಅಂತ ಹೇಳಿದರೆ. ಆವಾಗ ನಾವು ಒತ್ತಿಟ್ಕೊಂಡಿರೋ ಚಕ್ಲಿಗಳನ್ನ ಎಣ್ಣೆಯಲ್ಲಿ ನಿಧಾನವಾಗಿ ಸೇರಿಸ್ಕೊಬೇಕು. ಈ ಚಕ್ಲಿನ ಬೇಯಿಸ್ಕೊಬೇಕು ಅಂತ ಹೇಳಿದರೆ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಬೇಕು. ಆ ರೀತಿಯಾಗಿ ಬೇಯಿಸಿದರೆ ಒಳಗಿಂದ ಚೆನ್ನಾಗಿ ಬೇಯುತ್ತೆ ಚಕ್ಲಿ. ಅದಕ್ಕೋಸ್ಕರ ನಾನಿಲ್ಲಿ ಚಿಕ್ಕ ಬಾಣಲಿ ತೊಗೊಂಡಿರೋದ್ರಿಂದ ನಾಲ್ಕು ನಾಲ್ಕು ಆಗುವಷ್ಟು ಬೇಯಿಸ್ಕೊತಾ ಇದ್ದೀನಿ. ನೀವು ಬಾಣಲಿ ಅಗಲ ಇತ್ತು ಅಂತ ಹೇಳಿದರೆ ಹೆಚ್ಚಿಗೆ ಕೂಡ ಸೇರಿಸಿ ನೀವು ಬೇಯಿಸ್ಕೊಬೋದು. ನೋಡಿ ಇಲ್ಲಿ ಯಾವ ರೀತಿಯಾಗಿ ಬರ್ತಿದೆ ಚಕ್ಲಿ ಅನ್ನೋದನ್ನು ನೋಡ್ತಿರ್ಬೋದು ನೀವು. ಎರಡೂ ಸೈಡು ಹೊಂಬಣ್ಣ ಬರೋ ತನಕ ಇದನ್ನು ಫ್ರೈ ಮಾಡಿಕೊಂಡು ಎಣ್ಣೆಯಿಂದ ನಾವು ಸಪ್ರೇಟ್ ಪ್ಲೇಟ್ಗೆ ತೆಗೆದುಬಿಡಬೇಕು. ಈ ರೀತಿಯಾಗಿ ಚಕ್ಲಿ ಮಾಡೋದ್ರಿಂದ ಎಣ್ಣೆ ಹೆಚ್ಚಿಗೆ ಖಾಲಿ ಆಗಲ್ಲ. ಯಾಕಂತ ಹೇಳಿದರೆ ನಾವಿಲ್ಲಿ ಬಳಸಿರುವಂಥದ್ದು ಅವಲಕ್ಕಿ, ಅದಕ್ಕೋಸ್ಕರ ಎಣ್ಣೆನ ಜಾಸ್ತಿ ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಅದು ಹೆಚ್ಚಿಗೆ ಕೂಡ ಬೇಕಾಗಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಅವಲಕ್ಕಿನ ಸೇರಿಸಿ ಮಾಡಿರುವಂಥದ್ದು. ಮತ್ತೆ ಒಂದು ಬ್ಯಾಚನ್ನ ನಾನು ಹಾಕಿ ತೋರಿಸ್ತೀನಿ ನೋಡಿ. ಈ ರೀತಿಯಾಗಿ ನೀವು ಚಕ್ಲಿ ರೆಸಿಪಿನ ಮನೆಯಲ್ಲಿ ಟ್ರೈ ಮಾಡಿ, ಖಂಡಿತವಾಗಿಯೂ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗೆ ಹಬ್ಬಗಳಲ್ಲೂ ಕೂಡ ಬೇರೆಯವ್ರ ಮೇಲೆ ಡಿಪೆಂಡ್ ಆಗಬೇಕು ಅಂತ ಹೇಳಿ ಆಗಲ್ಲ, ನಾವೇನೇ ಮಾಡ್ಕೊಬೋದು. ಈ ರೀತಿ ಒಂದು ರೆಸಿಪಿನ ನೀವು ಮನೆಯಲ್ಲಿ ಟ್ರೈ ಮಾಡಿ ಹಾಗೆ ಹೇಗಾಗಿತ್ತು ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಮುಂಬರುವಂಥ ವೀಡಿಯೋಸ್ಗಳಿಗಾಗಿ ಗಾನು ಪಾಕಶಾಲೆನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು.